ರೇವಣ್ಣವರು, ರಾಣಿ ಸತೀಶ್ ಅವರು, ಕಾರ್ಯಾಧ್ಯಕ್ಷರಾಗಿದ್ದಂಥ ಸಲೀಂರವರು, ಸುದರ್ಶನ್ ರವರು, ಜಿ ಸಿ ಚಂದ್ರಶೇಖರ್ ಅವರು, ನಾರಾಯಣ ಸ್ವಾಮಿ ಅವರು, ಸಂಪಂಗಿಯವರು, ಇನ್ನೆಲ್ಲ ನಮ್ಮ ಕೆ ಪಿ ಸಿ ಸಿ ಎಲ್ಲ ಪದಾಧಿಕಾರಿಗಳು, ಎಲ್ಲ ಮಾಜಿ ಶಾಸಕರುಗಳು, ಜಗ್ಗಾ ನಾಯಕು, ಐನಾಪುರ ಎಲ್ಲ ಕೂಡ ಇದ್ದಾರೆ. Sevadal, youth Congress, N S U ಎಲ್ಲ ಕೂಡ. ಯೂತ್ ಕಾಂಗ್ರೆಸ್ ಅವರು ಒಂದು ಬ್ಲಡ್ ಕ್ಯಾಂಪ್ ಕೂಡ ಇಟ್ಟಿದ್ದಾರೆ ಅಂತೇಳಿ ತಿಳಿಸಿದ್ದಾರೆ. ಇವತ್ತು ನಾವೆಲ್ಲ ರಾಜೀವ್ ಗಾಂಧಿ ಅವರ ಪುಣ್ಯ ಸ್ಮರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ನನಗೆ ನೆನಪು, ಪಾರ್ಲಿಮೆಂಟ್ ಎಲೆಕ್ಷನ್ ನಡೀತಾ ಇತ್ತು, ಮಧ್ಯದಲ್ಲಿ ನಡೆದಂಥ ದುರ್ಘಟನೆ, ಅದಾದಮೇಲೆ ಎಲೆಕ್ಷನ್ ತಿರ್ಗಾ ಮಧ್ಯಕ್ಕೆ ನಿಂತು ಪೋಸ್ಟ್ಪೋನ್ ಆಗಿ ಮತ್ತೆ ಎಲೆಕ್ಷನ್ ಕೆಲವು ಕಾನ್ಸ್ಟಿಟ್ಯೂನ್ಸಿಗಳು ಅಲ್ಲಿ ಹನ್ನೆರಡು ಮೂರು ದಿನ ಲೇಟಾಗಿ ಎಲೆಕ್ಷನ್ ಅನೌನ್ಸ್ಮೆಂಟ್ ಮಾಡಿದ್ರು. ಈ ದೇಶಕ್ಕೋಸ್ಕರ, ಈ ದೇಶದ ಐಕ್ಯತೆ, ಸಮಗ್ರತೆ, ಶಾಂತಿಗೋಸ್ಕರ ಪ್ರಾಣ ತ್ಯಾಗ ಮಾಡಿದ್ರು. ಈ ದೇಶಕ್ಕೆ ಒಬ್ಬ ಮಹಾನ್ ನಾಯಕ ಪ್ರಾಣ ಅರ್ಪಣೆ ಮಾಡಿದಂಥ ಒಬ್ಬ ಸ್ಮರಣೆ ಮಾಡುವಂಥ ಒಂದು ಪವಿತ್ರವಾದಂಥ ದಿನ. ಈ ದೇಶದಲ್ಲಿ ಯುವಶಕ್ತಿಯನ್ನ ಬೆಳೆಸಿ ನೂರಾರು ನಾಯಕರುಗಳನ್ನ, ಸಾವಿರಾರು ನಾಯಕರುಗಳನ್ನ ಈ ದೇಶಕ್ಕೆ ನಾಯಕತ್ವವನ್ನು ಕೊಟ್ಟಂತ ಒಬ್ಬ ನಾಯಕನನ್ನ ಸ್ಮರಣೆ ಮಾಡಿಸುವಂತ ಒಂದು ಪವಿತ್ರವಾದಂಥ ದಿನ. ರಾಜೀವ್ ಗಾಂಧಿಯವರ ಬಗ್ಗೆ ಮಾತಾಡಬೇಕು ಅಂದ್ರೆ ಇಡೀ ದಿನ ಮಾತಾಡ್ಬೋದು. ಯುವಕರ ಬಗ್ಗೆ, ಯುವಕರ ನಾಯಕತ್ವದ ಬಗ್ಗೆ, ಪಂಚಾಯತ್ ರಾಜ್ ವ್ಯವಸ್ಥೆ ಬಗ್ಗೆ ಮತ್ತು ಹೊಸ ಶತಮಾನಕ್ಕೆ ನಾನು ಸ್ಟೂಡೆಂಟ್ ಲೀಡರ್ ಇದ್ದೆ. ಬೆಂಗಳೂರಲ್ಲಿ ನನ್ನ ಮನೇಲಿ ಫೋನ್ ಇರಲಿಲ್ಲ, ಲ್ಯಾಂಡ್ಲೈನ್ ಇರಲಿಲ್ಲ. ಆವತ್ತಿನ ಕಾಲದಲ್ಲಿ ನಮ್ಮ ರಾಜಗೋಪಾಲ್ ಅಂತ ಎಂ ಪಿ ಇದ್ದರು. ಅವ್ರ ಹತ್ರ ಎಂ ಪಿಗಳಿಗೆ ಫೋಟೋ ಇತ್ತು, ಇದು ಕೋಟ ಇತ್ತು, ಹತ್ತತ್ತು ಫೋನ್ ಕೊಡ್ತಿದ್ರು ರಾಜ್ಯಸಭಾ ಎಂ ಪಿಗಳಿಗೆ, ಎಮ್ ಎಲ್ ಎಂ ಪಿಗಳಿಗೆಲ್ಲ.
ಗ್ಯಾಸು ಕೊಡ್ತಿದ್ರು. ಗ್ಯಾಸು ಆಗ ಈ ರೀತಿ ಗ್ಯಾಸು ಯಾರು ಬೇಕಾದ್ರೂ ಸಿಗ್ತಿರ್ಲಿಲ್ಲ. ಸೊ ನಾನು ಊರಿಂದ ಇಲ್ಲಿ ಬಂದು ಮನೆ ಮಾಡ್ಕೊಂಡಿದ್ದೆ ಬೆಂಗಳೂರಲ್ಲಿ, ಸ್ಟೂಡೆಂಟ್ ಲೀಡರ್ ಆಗಿದ್ದೆ ನಾನು. ಸೊ ಆಗ ಎಂ ಪಿ ಕೋಟ ಬರ್ಸ್ಕೊಂಡು ಹೋಗ್ಬೇಕಾದಂಥ ಒಂದು ಪರಿಸ್ಥಿತಿ ಆವತ್ತಿತ್ತು. ಆಗ ಇನ್ನ ರಾಜೀವ್ ಗಾಂಧಿಯವರು ರಾಜಕೀಯಕ್ಕೆ ಬಂದಿರಲಿಲ್ಲ. ರಾಜೀವ್ ಗಾಂಧಿಯವರು ರಾಜಕೀಯಕ್ಕೆ ಬಂದಾಗ ಇಲ್ಲಿ ಅವ್ರಿಗೆ ವಿಮಾನ ನಿಲ್ದಾಣದಲ್ಲಿ ಒಂದು ದೊಡ್ಡ ಭವ್ಯವಾದಂಥ ಒಂದು ಸ್ವಾಗತ. ಇದು ಇಲ್ಲೆಲ್ಲ ಆರ್ ಮಂಜು ಇದ್ದಾನೆ, ಆರ್ ಮಂಜು, ಸಂಪಂಗಿ, ನಮ್ಮ ಸತ್ತಿ ಎಲ್ಲ ಇದ್ದಾರೆ. ಎರಡು ಗುಂಪು, ಹರಿಪ್ರಸಾದ್ ಒಂದು ಗುಂಪು, ರಮೇಶ್ ಒಂದು ಗುಂಪು, ಜಾರ್ಜ್ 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 ಒಂದು ಗುಂಪು. ಇಲ್ಲೆಲ್ಲ ಉದಯ ಇದ್ದಾನೆ, ಇವನು ಪಾಲ್ದಾರ. ದೊಡ್ಡ ಗಲಾಟೆ. ಎಫ್ ಎಂ ಖಾನು ಒಂದು ಫ್ಲೈಟ್ ಥರ ಮಾಡ್ಬಿಟ್ಟು ತಂದು ಜೀಪ್ ತಂದು ನಿಲ್ಲಿಸಿದ್ರು. ರಾಜೀವ್ ಇನ್ನೊಂದು ಕಾರು, ಜಾರ್ಜ್ ಕಾರ್ ಬಂದು ನಿಂತು. ಜಾರ್ಜ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು, ನಾವೆಲ್ಲ ವಿದ್ಯಾರ್ಥಿ ನಾಯಕರು. ಸೊ ಆಗ ಜಾರ್ಜು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಗಾಡಿಗೆ ಹತ್ತಿದ್ರೆ ಹೊರತು ಎಫ್ ಎಂ ಖಾನ್ ಗಾಡಿಗೆ ಆವತ್ತು ರಾಜೀವ್ ಗಾಂಧಿಯವರು ಹತ್ತಲಿಲ್ಲ. ದೊಡ್ಡ ಘಟನೆಗಳೆಲ್ಲ ನನಗೆ ಮೆಲುಕಾಕಕ್ಕೆ ಹೋದರೆ ಗಂಟೆಗಟ್ಟಲೆ ಭಾಷಣ ಮಾಡಬೇಕಾಗ್ತದೆ. ನಾನು, ಸಲೀಮು, ರತ್ನಪ್ರಭಾ ಇಲ್ಲಿ ಮೂರು ಜನ ಕೂತಿದ್ದೀವಿ. ನಮ್ಮನ್ನ ನಾರ್ತ್ ಕೊರಿಯಾ ಕಳಿಸ್ಕೊಟ್ಟಿದ್ರು. ಎಲ್ಲ ಯೂತ್ ಕಾಂಗ್ರೆಸ್ ಅವ್ರನ್ನ ನಾವೆಲ್ಲ, ಇವರು N N S U youth N S U president ಇದ್ದರು, ಅವರು ಮಹಿಳಾ ಕಾಂಗ್ರೆಸ್ಸಲ್ಲಿದ್ದರು, ನಾನು ಯೂತ್ ಕಾಂಗ್ರೆಸ್ಸಲ್ಲಿದ್ದೆ, ಹರಿಪ್ರಸಾದ್. ನಾವೆಲ್ಲ ಇಪ್ಪತ್ತೆರಡು ದಿನ ವರ್ಲ್ಡ್ ಯೂತ್ ಆ್ಯಂಡ್ ಸ್ಟೂಡೆಂಟ್ ಫೆಸ್ಟಿವಲ್ಗೆ ಕಳಿಸ್ತಿದ್ರು. ಅವರು prime minister, all party delegation. ಇಡೀ ವಿಶ್ವದಲ್ಲೇ ನಮ್ಮ ಹುಡುಗರುಗಳಿಗೆ ಪರಿಚಯ ಆಗಲಿ ಅನ್ನೋ ದೃಷ್ಟಿಯಿಂದ ವಿದೇಶಕ್ಕೆಲ್ಲ ಕಳಿಸಿ ನಮಗೆಲ್ಲ ಅನೇಕ ಎಲ್ಲ ದೇಶಗಳ ಜೊತೆ ಪರಿಚಯ ಮಾಡಿಕೊಳ್ಳುವಂಥ ಒಂದು ದೊಡ್ಡ ಪದ್ಧತಿ ಸಂಪ್ರದಾಯವನ್ನು ಅವರೆಲ್ಲ ಕೂಡ ಬೆಳೆಸ್ಕೊಂಡು ಬರ್ತಾಯಿದ್ರು.
ನೂರ ಎಂಬತ್ತು ದೇಶ, ನೂರ ಎಂಬತ್ತು.
ನೂರ ಎಂಬತ್ತು ದೇಶ. ಆ ನಾನು ಅಲ್ಲಿ ಫೆಸ್ಟಿವಲ್ಲು ನನಗೆ ಈಗೂ ನನಗೆ ನೆನಪು. ಅಲ್ಲಿ ನಡೆದಂಥ ಉದ್ಘಾಟನಾ ಸಮಾರಂಭ, ಅಲ್ಲಿ ನಡೆದಂಥ ಕ್ಲೋಸಿಂಗ್ ಸಮಾರಂಭ ಇನ್ನು ನನ್ನ ಕಣ್ಣಿಗಿದೆ. ನಾನು ಅವತ್ತು ಅಂದ್ಕೊಂಡೆ, ಮುಂದಕ್ಕೆ ನಾನು ಮಂತ್ರಿ ಆಗ್ಬೋದು ಅಂತ ನನಗೆ ಅವತ್ತೇ ಇತ್ತು. ಅಷ್ಟೊತ್ತು ಅಸೆಂಬ್ಲಿ ಸೋತಿದ್ದೆ ನಾನು.
ಆಗ್ಬೋದು ಅಂತಿತ್ತು. ಆದರೆ ಮತ್ತೆ ಇಂಥ ಫೆಸ್ಟಿವಲ್ ನನಗೆ ಸಿಗುದಿಲ್ವೇನೋ ಒಂದು ಭಾವನೆ ಕೂಡ ನನಗೆ ಬಂದಿತ್ತು. ಅಷ್ಟು ಆನಂದಕರವಾದಂಥ ಘಟನೆಗಳು, ಅನುಭವಗಳು ಆವತ್ತು ನಮ್ಮ ಮೇಲೆಲ್ಲ ನಮ್ಮ ಮೇಲೆ ಇವತ್ತು ಬೀರಿದೆ. ಭಾಳ ಜನ ದೊಡ್ಡ ದೊಡ್ಡ ನಾಯಕರುಗಳೆಲ್ಲ ಅವತ್ತು ನಮ್ಮ ಜೊತೆ ಆ ಪ್ರವಾಸದಲ್ಲಿ ಹರಿಪ್ರಸಾದ್ ಅದಿಯಾಗಿ ನಮ್ಮ ಟೀಮ್ನಲ್ಲಿ ಅವತ್ತೊಂದು ಕಾಲದಲ್ಲಿ ಅವ್ರು All India Youth Congress vice president ಇದ್ದರು. ಎಲ್ಲ ಕೂಡ ನಾವೆಲ್ಲ ಹೋಗಿ ಬಂದು ಹಾಗೆ ಯುವಕರನ್ನ ಬೆಳೆಸೋದ್ರಲ್ಲಿ ಭಾಳ ಪ್ರಮುಖವಾದಂಥ ಪಾತ್ರ. ಅವ್ರು ಪ್ರಧಾನಮಂತ್ರಿ ಆದಾಗ ಎಚ್ ಕೆ ಪಾಟೀಲ್ರು, ಕೆ ಎಚ್ ಪಾಟೀಲ್ರು ಅಧ್ಯಕ್ಷರು, ಇಲ್ಲಿ ವೀರಪ್ಪ ಮೊಯ್ಲಿ ಅಪೋಸಿಷನ್ ಲೀಡ್ರು. ಬಹುಶಃ ಒಂದು ಎಪ್ಪತ್ತು ಜನ ಯುವಕರಿಗೆ, ಹೊಸ ಯುವಕರಿಗೆ ಎಂಬತ್ತೈದರಲ್ಲಿ ಟಿಕೆಟ್ ಸಿಕ್ತು. ನಾನು ಒಬ್ಬ ಸ್ಟೂಡೆಂಟ್ ಲೀಡ್ರಾಗ ಸ್ಟೂಡೆಂಟ್ ಲೀಡ್ರು ನಾನು, ಸಲೀಂ ಅಹಮದ್ದು, ಸಲೀಂ ಇಲ್ಲ, ಟಿಕೆಟ್ ಕೊಡಲಿಲ್ಲ ಆಗ, ಇವರು ವಿನಯ್ ವಿನಯ್ ಕುಮಾರ್ ಸೊರ್ಕೆ, ಎಸ್ ಎಂ ನಾಗರಾಜ, ಎಲ್ಲರಿಗೂ ಮೂರ್ನಾಲ್ಕು ಜನಕ್ಕೆ ಆಗ ವಿದ್ಯಾರ್ಥಿ ನಾಯಕರುಗಳಿಗೆ ಟಿಕೆಟ್ ಕೊಟ್ಟರು.
ವಿನಯ್ ಕುಮಾರ್ ವಿನಯ್ ಕುಮಾರ್.
ಸೊ ಹಾಂ
ನಲವತ್ತು ಯೂತ್ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ನಲವತ್ತು.
ಅದೇ ನಾನು ಹೇಳ್ತಾ ಇದ್ದೀನಿ, ಒಟ್ಟು ಎಪ್ಪತ್ತು ಯುವಕರಿಗೆ, ಯೂತ್ ಕಾಂಗ್ರೆಸ್ಗೆ ನಲ್ವತ್ತು ಟಿಕೆಟ್ ಕೊಟ್ಟರು. ರಾಮಲಿಂಗಾರೆಡ್ಡಿ, ರೇವಣ್ಣ, ವಿಶ್ವನಾಥ, ನಮ್ಮ ವಿಜಯಕುಮಾರ್, ನಮ್ಮ ಇದ್ರವರು ಮಂಗಳೂರವರು, ರಮಾನಾಥ್ ರೈ, ಎಲ್ಲ ಹಿಂಗೆಲ್ಲ ಅವತ್ತಿನ ಕಾಲದಲ್ಲಿ ಎಲ್ಲರೂ ಕೂಡ ಅವತ್ತೆಲ್ಲ ಕೊಟ್ಟರು. ಮಂತ್ರಿ ಮಾಡುವಾಗ ಕೂಡ ಆಗ ನಾನು ಮೊದಲನೇ ಬಾರಿಗೆ ಎಮ್ ಎಲ್ ಎ ಆದೆ. ಅಷ್ಟೊತ್ತಿಗೆ ನನ್ನ ಕ್ಯಾಂಪೇನಿಗೂ ಬಂದಿದ್ದರು ರಾಜೀವ್ ಗಾಂಧಿಯವರು ಕನಕಪುರಕ್ಕೆ. ಎಮ್ ಎಲ್ ಎ ಆದೆ. ನಂದು ರೇವಣ್ಣನ ಎಲೆಕ್ಷನ್ಗೆಲ್ಲ ರಾಮನಗರದಲ್ಲೂ ಬಂದು ಪ್ರಚಾರಕ್ಕೆ ಬಂದಿದ್ದರು ರಾಮನಗರಕ್ಕೆ. ಅದಾದ್ಮೇಲೆ ತಿರ್ಗಾ ಎರಡನೇ ಟೈಮು ಬಂದರು ನನಗೆ. ಬಂದಾಗ ಕೊನೆಗೆ ರಾಮನಗರದಲ್ಲಿ ಚನ್ನಪಟ್ಟಣದಲ್ಲಿ ಒಂದು ಗಲಾಟೆ ನಡೀತು, ಹಿಂದೂ ಮುಸ್ಲಿಮ್ಸ್ ಗಲಾಟೆ ನಡೀತು. ಆವತ್ತು ನನಗೆ ಅದಾದಮೇಲೆ ನನ್ನ ಕಾರಲ್ಲಿ ಕುಂಡಿಸ್ಕೊಂಡು ಬೆಂಗಳೂರವರೆಗೂ ನನ್ನನ್ನು ಕರ್ಕೊಂಡು ಬಂದರು. ಕರ್ಕೊಂಡು ಬಂದು ವೀರೇಂದ್ರ ಪಾಟೀಲ್ ಸ್ವಲ್ಪ ಆರೋಗ್ಯ ಸರಿ ಇರಲಿಲ್ಲ. ನಾನು ಆ ಘಟನೆ ಎಲ್ಲ ನನಗೆ ಬಿಚ್ಚಿ ಹೇಳಲಿಕ್ಕೆ ನಾನು ತಯಾರಿಲ್ಲ. ಅದಾದಮೇಲೆ ಮುಖ್ಯಮಂತ್ರಿ ಬದಲಾವಣೆ ಆಗಬೇಕಾದ ಪರಿಸ್ಥಿತಿ ಬಂತು, ಆರೋಗ್ಯ ಸರಿ ಇಲ್ಲದೋದ್ರಿಂದ. ಆಮೇಲೆ ಬೆಳಗ್ಗೆ ರಾತ್ರಿ ತೀರ್ಮಾನ ಆಯಿತು. ತಿರ್ಗಾ ಬಂಗಾರಪ್ಪನವರು ಮುಖ್ಯಮಂತ್ರಿ ಆದರು. ಬಂಗಾರಪ್ಪನವರು ಬಂದು ಸಂದೇಶ ಕೊಟ್ಟರು. ಅವರು ಎಲ್ಲ ಸಮುದಾಯದಲ್ಲೂ ಕೂಡ ಒಬ್ಬೊಬ್ಬ ಯುವಕರನ್ನ ಸೆಕೆಂಡ್ ಲೈನ್ ಲೀಡರ್ಶಿಪ್ನ ನೀವು ಆಯ್ಕೆ ಮಾಡಬೇಕು ಮಂತ್ರಿಮಂಡಲದಲ್ಲಿ. ಯಾರೇ ಇರಲಿ, ಯಾವುದೇ ಜಾತಿ ಮತ್ತೊಂದು ಏನೇ ಬಂದರೂ ಚಿಂತೆ ಇಲ್ಲ, ಎರಡೆರಡಾದರೂ ಚಿಂತೆ ಇಲ್ಲ, ಒಂದೊಂದು ಸಮುದಾಯಕ್ಕೆ ಒಬ್ಬೊಬ್ಬ ಯುವಕರನ್ನ ನೀವು ತಯಾರು ಮಾಡಬೇಕು, ಕ್ಯಾಬಿನೆಟ್ ತಗೋಬೇಕು ಅಂತೇಳಿ ಮಾರ್ಗದರ್ಶನವನ್ನು ಕೊಟ್ಟರು. ಆಗ ನಾನು, ನಮ್ಮ ರಾಜ ಅಮರೀಶ್ ನಾಯ್ಕ ಈಗ ಬಿ ಜೆ ಪಿಯಿಂದ ಎಂ ಪಿ ನಿಂತವ್ರೆ, ನಾಡಗೌಡರು, ರಮೇಶ, ನಜೀರು, ಅಷ್ಟೊತ್ತಿಗೆ ಜಾರ್ಜ್ ಮಂತ್ರಿ ಆಗೋಗಿದ್ರು ವೀರೇಂದ್ರ ಪಾಟೀಲ್ ಕಾಲದಲ್ಲಿ. ಹಿಂಗೆಲ್ಲ ಉಸ್ತಾದು ಎಲ್ಲ ಸೇರಿ ನಮ್ಮನ್ನೆಲ್ಲ ಮಂತ್ರಿ ಮಾಡಿದ್ರು. ಮಂತ್ರಿ ಮಾಡಿ ನಾವೆಲ್ಲ ಆ ಸಂಪುಟದಲ್ಲಿ ಮಂತ್ರಿ ಮಾಡಿದ್ರು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅವ್ರು ಯಾವತ್ತೂ ಕೂಡ, ನಾನು ಇಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದಾಗ, ಈಗ ನಾರಾಯಣ ಸ್ವಾಮಿನೂ ನಮ್ಮ ಜೊತೆ ಇದ್ದಾರೆ, ಆಗ ದಳದಲ್ಲಿ ಇದ್ರು ಅವರು. ಇಲ್ಲಿ ಜೈ ಜಯಪ್ರಕಾಶ್ ನಾರಾಯಣ ಒಂದು ಟ್ರೈನಿಂಗ್ ಸೆಂಟರ್ ಇದೆ. ಅಲ್ಲಿ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತಿ ಬಗ್ಗೆ ಒಂದು ದೊಡ್ಡ ಚರ್ಚೆ, ಹೆಂಗೆ ಮಾಡಬೇಕು ಏನು ಮಾಡಬೇಕು ಅಂತ. ಆಗ ಮಣಿಶಂಕರ್ ಅಯ್ಯರು ಅಲ್ಲಿದ್ದರು. ನಾನು ಕೇಳಿದೆ, ನಮ್ಮ ರಾಜ್ಯ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದೆ, ರೇವಣ್ಣ ಮುನ್ಸಿಪಾಲ್ಟಿ ಅಲ್ಲಿ ಮಾಗಡಿ ಮುನ್ಸಿಪಾಲ್ಟಿಲಿ ಅವರಿದ್ದರು. ನಾನು ಕೇಳಿದೆ, ಯಾಕೆ ಇದನ್ನು ಅವಶ್ಯಕತೆ ಏನಿದೆ ನಮ್ಮಲ್ಲಿಲ್ಲ ಇದೆಯಲ್ಲ ಅಂತ. ಎಪ್ಪತ್ತ್ಮೂರು ಎಪ್ಪತ್ನಾಲ್ಕು ಅಮೆಂಡ್ಮೆಂಟ್ ತರುವಾಗ ಒಂದು ಇನ್ನೂರು ಜನ ಕರೆದು ಒಂದು ಟ್ರೈನಿಂಗ್ ಕ್ಯಾಂಪ್ ಮಾಡಿ ಅಭಿಪ್ರಾಯ ಕೇಳಿದ್ರು ಅವರು. ಆಗ ಜಾಫರ್ ಶರೀಫ್ ಆ ಭಾಗದ ಎಂ ಪಿ, ಆಮೇಲೆ ಮಂತ್ರಿ ಕೂಡ ಏನೋ ಇದ್ರು ಅವರು. ಕೇಳಿದ್ರು, ಅಬ್ಬ ಅಲ್ಲೇ ನಡೀತದಲ್ಲ. ಆಗ ಅವ್ರು ಹೇಳಿದ್ರು, ನಾನು ಈ ಇದನ್ನ ಸಿಸ್ಟಮ್ನ ತರ್ತಾ ಇರೋದು ಏನಕ್ಕೆ ಅಂದರೆ, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಈ ಮೂರು ಸಿಸ್ಟಮ್ನ ಯಾಕೆ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿ ನಡೀತಾ ಇದೆ ಅಂತಂದರೆ, ಪಂಚಾಯತಿಂದ ಪಾರ್ಲಿಮೆಂಟ್ವರೆಗೂ ನಾಯಕರುಗಳು ಬೇಕೀಗ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ. This is an amendment to create young leaders and new leaders of all sections of the society. A leader is one to create leaders, not followers. ಅದಕ್ಕೋಸ್ಕರ ನಾನು ಈ ಅಮೆಂಡ್ಮೆಂಟ್ನ ಎಲ್ಲ.